ನಮಸ್ಕಾರ. ನೋಡ್ರಿ, ಈ ಕಲಿಯುಗದಲ್ಲಿ ಎಷ್ಟು ದುಡಿದ್ರು ದುಡ್ಡಿನ ಸಮಸ್ಯೆ ಮಾತ್ರ ನಿವಾರಣೆ ಆಗಲ್ಲ. ತಿಂಗಳಿಗೆ ನೀವು 50,000, ಲಕ್ಷ, 2 ಲಕ್ಷ, 3 ಲಕ್ಷ, 4 ಲಕ್ಷ, 5 ಲಕ್ಷ ದುಡಿದ್ರು ಮನುಷ್ಯನಿಗೆ ಇನ್ನೂ ಬೇಕು ದುಡ್ಡು, ಇನ್ನೂ ಬೇಕು ದುಡ್ಡು, ಇನ್ನೂ ಬೇಕು ದುಡ್ಡು ಅಂತಾನೆ. ಸೈಟ್ ತಗೊಳಕ್ ಬೇಕು, ಮನೆ ಕಟ್ಟಕ್ಕೆ ಬೇಕು, ಅಪಾರ್ಟ್ಮೆಂಟ್ ತಗೊಳಕ್ ಬೇಕು, ಜಮೀನು ತಗೊಳಕ್ ಬೇಕು, ಕಾರ್ ತಗೊಳಕ್ ಬೇಕು, ಮೊಬೈಲ್ಗಳು, ಐಫೋನ್ಗಳು ತಗೊಳಕ್ ಬೇಕು, ಲ್ಯಾಪ್ಟಾಪ್ಗಳು ತಗೊಳಕ್ ಬೇಕು, ಟೂ ವೀಲರ್, ಸ್ಕೂಟ್ರು, ಕಾರುಗಳು ತಗೊಳಕ್ಕೆ ದುಡ್ಡು ಬೇಕು, ಮಕ್ಕಳು ಎಜುಕೇಷನ್ಸ್ ಮಾಡ್ಸೋಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು, ಹೈಯರ್ ಎಜುಕೇಷನ್ಸ್ ಮಾಡಿಸ್ಲಿಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು, ಮಕ್ಕಳು ಮದುವೆ ಮಾಡಲಿಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು, ಅದಕ್ಕಿಂತ ಮುಂಚೆ ನೀವು ಮದುವೆ ಮಾಡ್ಕೊಳಕ್ಕೆ ಲಕ್ಷಗಟ್ಟಲೆ ದುಡ್ಡು ಬೇಕು. ನೋಡ್ರಿ, ಈ ಅನಾರೋಗ್ಯ ಸಮಸ್ಯೆ ಏನಾದರೂ ಬಂದರೆ ಆಸ್ಪತ್ರೆಗೆ ಹೋಗೋಕ್ಕೆ ದುಡ್ಡು ಬೇಕು. ದುಡ್ಡಿಲ್ದಲೆ ಕಲಿಯುಗದಲ್ಲಿ ಏನೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಪವಾಡ ಮಾಡೋದಂದೇ ದುಡ್ಡು. ಕಲಿಯುಗದಲ್ಲಿ ನಿಮ್ಮನ್ನು ಪವಾಡ ಮಾಡ್ತೈತೆ ಅಂತಂದರೆ ಈ 500 ರೂಪಾಯಿ ನೋಟುಗಳಿಗೆ ಅಷ್ಟಕ್ಕೊಂದು ಶಕ್ತಿ, ತಾಕತ್ತಿದೆ. ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ನಿಮ್ಮ ಮನೆ ಒಳಗಡೆ ಹಾಲಲ್ಲನ್ನು ಮಾಡ್ಕೊಳ್ಳಿ, ಅಥವಾ ಬೆಡ್ರೂಮಲ್ಲನ್ನು ಮಾಡ್ಕೊಳ್ಳಿ, ಅಥವಾ ದೇವ್ರ ಮನೆಯಲ್ಲನ್ನು ಮಾಡ್ಕೊಳ್ಳಿ. ಒಂದು ತಟ್ಟೆ ತಗೊಳ್ಳಿ. ತಟ್ಟೆ ಒಳಗಡೆ ನೀವು ದುಡಿದಂಥ ದುಡ್ಡು 10, 20, 50, 100, 200, 500 ರೂಪಾಯಿ ನೋಟುಗಳು, ಇಷ್ಟೇ ಇಡಬೇಕು ಅಷ್ಟೇ ಇಡಬೇಕಂತ ಏನಿಲ್ಲ. ದುಡ್ಡು ಇಟ್ಬಿಡಿ. ಇಟ್ಬಿಟ್ಟು ಈ ಒಂದು 4 ನಿಂಬೆಹಣ್ಣು ಇಟ್ಬಿಟ್ಟು ಯಥೇಚ್ಛವಾಗಿ ಈ ಮಂತ್ರನ ಅನ್ಲಿಮಿಟೆಡ್ಡು ಪಠಣೆ ಮಾಡಿ. ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ. ಜೊತೆಗೆ ಓಂ ಶ್ರೀಂ ಶ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ ಧನಂ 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 ದೇಹಿ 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 ಫಟ್ ಸ್ವಾಹ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಧನಂ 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 ದೇಹಿ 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 ಫಟ್ ಸ್ವಾಹ ಅಂತ ಈ ಮಂತ್ರನ ಈ ದುಡ್ಡಿಗೆ ಪ್ಲಸ್ ಈ ನಿಂಬೆಹಣ್ಣಿಗೆ ಅನ್ಲಿಮಿಟೆಡ್ ಒಂದು ಅರ್ಧ ಗಂಟೆ ಅಭಿಮಂತ್ರಿಸಿ. ನಂತರ ದುಡ್ಡನ್ನ, ಈ ದುಡ್ಡುಗಳೆಲ್ಲ ನಿಮ್ಮ ಬೀರು ಒಳಗಡೆ, ಪರ್ಸ್ ಒಳಗಡೆ, ವೆನಿಟಿ ಬ್ಯಾಗ್ ಒಳಗಡೆ ದುಡ್ಡು ಇಟ್ಕೊಳೋ ಜಾಗದಲ್ಲಿ ಇಟ್ಕೊಳ್ಳಿ. ಈ ನಿಂಬೆಹಣ್ಣುಗಳು ಏನು ಮಾಡಬೇಕು ಅಂದರೆ, ನೀವು ಟಿಫನ್ ಮಾಡ್ತೀರಲ್ಲ, ಊಟಕ್ಕೆ, ತಿಂಡಿಗೆ, ಆಹಾರ ಅಡುಗೆಯಲ್ಲಿ ಜ್ಯೂಸ್ ಮಾಡಿ ಬಳಸೋದು. ಒಟ್ಟು ಕುಟುಂಬದವರೆಲ್ಲ ಈ ನಿಂಬೆಹಣ್ಣುಗಳನ್ನ ನೀವು ಅಡುಗೆಗೆ ಬಳಸ್ಕೊಬೇಕು. ಜ್ಯೂಸನ್ನು ಮಾಡ್ಕೊಳ್ಳಿ, ತಿಂಡಿಗೆ, ಟಿಫನ್ಗೆ, ಊಟಕ್ಕೆ, ಪ್ರತಿಯೊಂದಕ್ಕೂ ಈ ನಿಂಬೆಹಣ್ಣುಗಳನ್ನ ನೀವು ಬಳಸ್ತಾ ಹೋಗಿ. ಇದು ಪ್ರತಿ ತಿಂಗಳು ಒಮ್ಮೆ ಅಮಾವಾಸ್ಯೆ ದಿನ ಕಂಪಲ್ಸರಿ ಈ ತಂತ್ರ ಮಾಡ್ತಾ ಬನ್ನಿ. ಬೆಳಿಗ್ಗೆಯನ್ನು ಮಾಡಿ ಅಥವಾ ಸಾಯಂಕಾಲನ ಮಾಡಿ. ನೋಡ್ರಿ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ಗುರುಗಳೇ, ಇವೆಲ್ಲ ತಂತ್ರ ಮಾಡಿದರೆ ದುಡ್ಡು ಬರ್ತತ, ಆಕಾಶದಿಂದ ದುಡ್ಡು ಉದುರ್ತತ, ಅಥವಾ ಅವಾಗವೇ ದುಡ್ಡುಗಳೇನು ನಮ್ಮ ಮನೆ ಒಳಗಡೆ ಬಂದುಬಿಡ್ತಾವ ಅಂತ ಈ ಮನಸ್ಸಲ್ಲಿ ಇಂಥ ಪ್ರಶ್ನೆಗಳೆಲ್ಲ ಖಂಡಿತವಾಗ್ಲೂ ಮೂಡೇ ಮೂಡುತ್ತೆ. ಅರ್ಥ ಆಯ್ತಾ? ಹೇಳ್ತಾ ಇದ್ದೀನಲ್ಲ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ಜೊತೆಗೆ ಈ ಒಂದು ತಂತ್ರಗಳು, ಯಾಕಂದರೆ ನಿಂಬೆಹಣ್ಣಿಗೆ ಹೇಳೋ ಮಂತ್ರ ಸ್ಟೋರ್ ಮಾಡ್ಕೊಳೋ ಕೆಪಾಸಿಟಿ ಇರುತ್ತೆ. ಹಂಗಾಗಿ ನಿಂಬೆಹಣ್ಣಿಗೆ ಈ ಮಂತ್ರ ಅಭಿಮಂತ್ರಿಸ್ಬಿಟ್ಟು ಈ ರೀತಿ ಪ್ರತಿ ಅಮಾವಾಸ್ಯೆ ಅಮಾವಾಸ್ಯೆ ದಿನ ಈ ರೀತಿ ಮಾಡ್ತಾ ಬನ್ನಿ. ಹೇಳ್ತಾ ಇದ್ದೀನಲ್ಲ, ಹಾಂ, ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡೋದು ಮಾಡಲೇಬೇಕು. ದುಡಿಯೋದು ದುಡಿಲೇಬೇಕು. ಜೊತೆಗೆ ಈ ಒಂದು ತಾಂತ್ರಿಕ ತಂತ್ರಗಳು ಮಾಡ್ಕೊಂತ ಹೋಗಬೇಕು, ಅನಿವಾರ್ಯ. ಇದು ಕಲಿಯುಗದಲ್ಲಿ ಜೀವನ ಅನ್ನೋದು ದೊಡ್ಡ ಹೋರಾಟ, ತಿಳ್ಕೊಳ್ಳಿ. ಇಲ್ಲಿ ಕಲಿಯುಗದಲ್ಲಿ ದುಡ್ಡಿಲ್ಲ ಅಂದರೆ ಆಟ ಬಂದ್. ಎರಡೇ ನಡೆಯೋದು, ಆರೋಗ್ಯ, ದುಡ್ಡು, ಇವೆರಡೇ ನಮ್ಮನ್ನು ಕಾಪಾಡೋದು. ನೋಡ್ರಿ, ಫ್ಯಾಮಿಲಿನ, ಕುಟುಂಬನ, ಹೆಂಡ್ತಿ ಮಕ್ಕಳನ್ನ, ಅಣ್ಣ ತಮ್ಮ, ಅಕ್ಕ ತಂಗಿ, ಬಂಧು ಬಳಗ, ಸ್ನೇಹಿತರು, ಫ್ರೆಂಡ್ಸು ನಿಮ್ಮ ಜೊತೆ ಚೆನ್ನಾಗಿರ್ಬೇಕಪ್ಪ, ಬೆಲೆ ಗೌರವ ಕೊಡಬೇಕಪ್ಪ ಅಂತಂದರೆ ಈ ಆರೋಗ್ಯ ಮತ್ತು ದುಡ್ಡು, 500 ರೂಪಾಯಿ ನೋಟುಗಳು ಚೆನ್ನಾಗಿ ಇಟ್ಕೊಬೇಕು. ಮತ್ತು ಅವರಿಗೆ ಕೊಡ್ತಾ ಇದ್ರೇ ನಿಮ್ಮ ಮೇಲೆ ಪ್ರೀತಿ ಬರೋದು. ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.